ನಾನು ನಿನ್ನ ಆಶ್ರಮಕ್ಕೆ ಹೋಗುವಂತ ಫೋನ್ ದಾನ ಮಾಡ್ಬಿಡೋಣ ಅಂತ.
ಬನ್ನಿ.
Janarakshaka ಪತ್ರಿಕೆಯಿಂದ ನಾಗರಾಜ್ ಬಿ ಆರ್. ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘದ ಸಂಸ್ಥಾಪಕ ಗೌರವ ಅಧ್ಯಕ್ಷರಾದ ಜಿ ರಾಮಾಚಾರ್ ರವರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಇಲ್ಲ, ಒಂದು ಇದೇ ಸ್ಪೀಚ್ ಕೊಟ್ಬಿಡ್ತೀನಿ, ಕೊಟ್ಟು ಒಂದು ಸಾಂಗ್ ಅಣ್ಣ, ಒಂದು ಸ್ಪೀಚ್ ಹೇಳ್ಬಿಡ್ತೀನಿ, ನಿಮ್ಮ ಸಾಂಗ್ ಸ್ಟಾರ್ಟ್ ಮಾಡ್ಬಿಡ್ತೀನಿ, ನಿಮ್ಮದು ವಿಶೇಷ ಗೀತೆ.
ಈ ದಿನ ಈ ಒಂದು ಸಂಘಟನೆಯು ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಸೇರಿ ನೋಡಿ, ರಾಮಾಚಾರ್ರವರು ಪತ್ರಕರ್ತರ ಹರಿಕಾರರು, ಇವರು ಒಬ್ಬ ಪತ್ರಕರ್ತರು.
Check check.
ಇವರ ಒಂದು ಈ ಹುಟ್ಟು ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಸದಸ್ಯರು ಹಾಗೂ ನಮ್ಮ ಪದಾಧಿಕಾರಿಗಳು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೂ ಇವತ್ತಿನ ವಿಶೇಷ ಏನಂದರೆ, ನಮ್ಮ ಪದಾಧಿಕಾರಿಗಳು ಒಂದು ಗಿಡವನ್ನು ಕೊಟ್ಟು ಅವರಿಗೆ ಒಂದು ಈ ಗಿಡ ನೋಡ್ಬೋದು ತಾವು. ಇದು ಲಕ್ಷ್ಮಿಗೆ ಲಕ್ಷ್ಮಿಗೆ ತುಂಬ ಏನು ಮೇಡಮ್, ಗಿರಿಜಾ ಮೇಡಮ್ ಅವರು ಹೇಳಿ, ಇದು ಯಾವ ಗಿಡ?
ಗಿರಿಜಾ ಅವ್ರ ಕಡೆಯಿಂದ ಗಿರಿಜಾ ಅವ್ರ ಕಡೆಯಿಂದ ಗಿಡ.
ಪ್ರಿಯವಾದ ಗಿಡ.
ಹಾಂ,
ಸರ್ ಬನ್ನಿ,
ಹ್ಞೂ ಗಿರಿಜಾ ಅವ್ರ ಕಡೆಯಿಂದ ಗಿಡ ಕೊಡೋದು
ಗಿರಿಜಮ್ಮ ಕಡೆಯಿಂದ ನೀವೇ ಹೇಳಿ, ಏನಕ್ಕೆ ಕೊಡ್ತಾ ಇದ್ದೀರಾ ಆ ಗಿಡ?
ರಘು ಸರ್ ಬನ್ನಿ, ರಘು ಸರ್ ಬನ್ನಿ.
ಸರ್ ಹುಟ್ಟುದ ಹಬ್ಬ ಪ್ರಯುಕ್ತ.
ವಿಶೇಷ ವಿಶೇಷ ಏನ ಗಿಡ?
ಕರೆಕ್ಟ್, ಏನಕ್ಕೆ ಅದೇ ಗಿಡ ಕೊಡಬೇಕು, ಏನು ವಿಶೇಷ?
ಅದು ಲಕ್ಷ್ಮಿಗೆ ತುಂಬ ಶ್ರೇಷ್ಠವಾದ ಹೂವು.
ಹಾಂ ನೋಡಿ,
ಅದಕ್ಕೆ ಸಾರು ಲಕ್ಷ್ಮೀ ಪುತ್ರ ಅಲ್ವಾ, ಅದಕ್ಕೋಸ್ಕರ ಅದು ಕೊಡ್ತಾ ಇದ್ದೀವಿ.
ಅದಕ್ಕೋಸ್ಕರ ಅವ್ರಿಗೆ ನೋಡಿ, ನಮ್ಮ ಒಂದು ಸದಸ್ಯರಿಗೆ, ಮುಖಂಡರಿಗೆ ಯಾವ ರೀತಿ ಒಂದು ಇದಾಗುತ್ತೆ ಅಂತಂದರೆ ಆ ರೀತಿ ಆಗ್ತದೆ. ಮತ್ತು ನಮ್ಮ ಸಂ ಸಚಿವ ಶ್ರೀಧರ್, ಸಾರಿ ಸಚಿವ ಶ್ರೀಧರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ತುಂಬ ಸಂತೋಷ.
ಶ್ರೀಧರ್ ಸರ್ ಓಕೆ, ನಮ್ ಸ್ಟಾರ್ಟ್ ಮಾಡೋಣ. ಪರ್ಮಿಷನ್ ಮಾಡೋದು ಆಮೇಲೆ ಮತ್ತೆ.
ಮತ್ತು ಒಂದು ಒಳ್ಳೆಯ ಕೇಕನ್ನು ಕಟ್ ಮಾಡೋಕ್ಕೆ ಸಿದ್ಧರಾಗಿರ್ತಕ್ಕಂತಹ ಪದಾಧಿಕಾರಿಗಳು ಮತ್ತು ಸದಸ್ಯರು.
ನಾಗರಾಜರವರ ಪ್ರಾಯೋಜಕತೆಯಲ್ಲಿ.
ನಾನು ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇವತ್ತಿನ ಕೇಂದ್ರ ಬಿಂದು, ಅದು ವಿಶೇಷ ದಿನದಂದು ಇವತ್ತಿನ ಬುಧವಾರ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತ ವಿಷಯ. ಇವತ್ತು ನಮ್ಮೆಲ್ಲರ ನೆಚ್ಚಿನ ಹಿರಿಯರು ಹಾಗೂ ನಮ್ಮ ಮಾರ್ಗದರ್ಶಕರು, ನಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತಹ ವ್ಯಕ್ತಿ, ಹಂಸಲೇಖ ಪತ್ರಿಕೆಯ ಸಂಪಾದಕರು, ನಮ್ಮ ಕಾರ್ಯಕ್ರಮಕ್ಕೆ ಹಿರಿಯ ಪತ್ರಕರ್ತರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತಹ ಶ್ರೀ ಸಚಿವ ಶ್ರೀಧರ್ ಸರ್ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತ ಸುಸ್ವಾಗತವನ್ನ ಬಯಸ್ತೀನಿ. ಹಾಗೂ ಹೋರಾಟಗಾರರು, ಮಾನವ ಹಕ್ಕುಗಳ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು ಆದಂತಹ ಶ್ರೀ ರಘುಕುಮಾರ್ ಎಸ್ ಅವ್ರಿಗೂ ಕೂಡ ನಾನು ಆತ್ಮೀಯ ಸಹೃದಯ ಸ್ವಾಗತವನ್ನ ಬಯಸ್ತಾ, ಬಂದಿರತಕ್ಕಂತ ಅವರಿವರೇನದೇ ನಮ್ಮೆಲ್ಲ ಪತ್ರಕರ್ತರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಸಂಘಟನೆಯ ಪರವಾಗಿ ಹಾಗೂ ಶ್ರೀ ಜಿ ರಾಮಾಚಾರ್ಯ ಗುರುಗಳ ಪರವಾಗಿ ನಿಮಗೆಲ್ಲರಿಗೂ ಕೂಡ ನಾನು ಆತ್ಮೀಯ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ, ಈ ಒಂದು ಕಾರ್ಯಕ್ರಮದ ಮುಂಚೂಣಿಯಲ್ಲಿ ವಿಶೇಷವಾಗಿ ಬೆಳಗಿನ ಮುಂಜಾನೆಯ ಕಾರ್ಯಕ್ರಮ ಇತ್ತಿದು, ಇವತ್ತು ಮಧ್ಯಾಹ್ನ ಕಾರ್ಯಕ್ರಮ ಮುಂದೂಡಿ ಮುಂದೂಡಿದ್ರು ಕೂಡ ಎಲ್ಲರೂ ಕೂಡ ಹೆಮ್ಮೆಯಿಂದ ಬೆಳಗ್ಗೆಯಿಂದ ಕೂಡ ಕಾದಿರ್ತೀರಾ. ಆದ್ದರಿಂದ ಒಂದು ಪ್ರಾರ್ಥನೆಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಸಾಗರ್ ಹಾಗೂ ದಂಪತಿಗಳಿಂದ ಒಂದು ಪ್ರಾರ್ಥನೆ,
ಇಲ್ಲ, ಹುಟ್ಟಿ
ಈ ಒಂದು ವಿಶೇಷವಾದ ಗೀತೆಯನ್ನ ಪ್ರಸ್ತುತ ಇಲ್ಲಿ ಪಡಿಸ್ತಾ ಇದ್ದಾರೆ.
ಹುಟ್ಟಿದ ವಿಶೇಷತೆಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಬರ್ತ್ಡೇ ಸಾಂಗ್ ಹಾಡ್ತಾ ಇದ್ದೀನಿ ನಿಮಗಾಗಿ, ಮುಖ್ಯವಾಗಿ ಅಪ್ಪಾಜಿ ಅವ್ರಿಗಾಗಿ.
ಲಲ್ಲ ಲಲ್ಲ ಲಲ ಲಲ್ಲ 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 ಲಲ್ಲ. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಹರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ರಾಮಾಚಾರ್ ಅಪ್ಪಾಜಿ ಎಂದು ಹರುಷ ಹರುಷ.
ಫೋಟೋ ತೆಗಿ. ನಾವ್ ಇಲ್ಲಿರೋ ನಮ್ ಫೋಟೋ ತೆಗಿಬೇಕು.
ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ.
ಸುವರ್ಣ ಕರ್ನಾಟಕ.
ಬರ್ತದೆ ಬರ್ತದೆ ಬರ್ತದೆ.
ಹತ್ರ ಇಟ್ಕೊಳ್ಳಿ, ಹತ್ರ ಇಟ್ಕೊಳ್ಳಿ.
ಹಲೋ ಹಲೋ ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘದ ಗೌರವ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಜಿ ರಾಮಾಚಾರ್ ಅವರು ಒಬ್ಬ ಪತ್ರಕರ್ತರು, ಈ ಸಂಘಟನೆಯ ಏನು ನಮ್ಮ ಸಂಸ್ಥಾಪಕ ಗೌರವ ಅಧ್ಯಕ್ಷರಾಗಿದ್ದಾರೆ.
ಬಂದಿದೆ.
ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಮ್ಗೆ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ಸಣ್ಣ ಪತ್ರಿಕೆಗಳನ್ನೆಲ್ಲ ಒಗ್ಗೂಡಿಸಿ ಅದು ಪ್ರಾಮಾಣಿಕ ಪಾರದರ್ಶಕವಾಗಿರ್ತಕ್ಕಂತಹ ಈ ನಮ್ಮ ಪತ್ರಕರ್ತರು ಇವತ್ತು ಎಲ್ಲರೂ ಸೇರಿ ಒಂದು ಹುಟ್ಟು ಹಬ್ಬ, ಎಪ್ಪತ್ನಾಲ್ಕು ವಸಂತಗಳನ್ನು ತುಂಬಿ ಎಪ್ಪತ್ತೈದನೆಗೆ ಕಾಲಿಡ್ತಾ.
ಜೋರಾದ ಚಪ್ಪಾಳೆ ಬಂಧುಗಳೇ ನಿಮ್ಮೆಲ್ಲರ. ಚೆನ್ನಾಗಿ ಸರ್ ನೀನು. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ.
ಇದು ಮಾಡಿ ಮಾಡಿ ಬೇಗ.
ಇದಿರ್ಲಿ ಸರ್, ಅಲ್ಲಿ ಇಟ್ಕೊಂಡು ಏನ್ ಮಾಡ್ತೀರ? ಕಾರ್ಡ್ಬೋರ್ಡ್ ನೀವು ಹಿಂಗ್ ಹೊಡೀರಿ, ನಾವ್ ಇಲ್ಲಿ ಹಿಡ್ಕೊಂತೀವಿ, ಹೊಡೀರಿ.
ಏ, ಫೋಟೋ ತೆಗೀರಪ್ಪ, ಫೋಟೋಗಳು ತೆಗೀರಿ.
ಇರಿ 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 ಇರಿ, ಫೋಟೋ ಹೊಡೀರಿ.
ಹಾ ಸರ್.
ಹಾ, ಹೊಡೀರಿ. Start go.
ಮೇಲಲ್ಲ ಹಿಂಗ್ ಹೊಡ್ಬೇಕು.
ಪರವಾಗಿಲ್ಲ, ಪರವಾಗಿಲ್ಲ, ಪರವಾಗಿಲ್ಲ.
ಲೇಯರ್ ಲೇಯರ್ ತೆಗೆದು ಬಿಡೋಣ ಬಿಡಿ.
ಲಲ್ಲ ಲಲ್ಲ ಲಲ ಲಲ್ಲ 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 ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನೀವೇ ನಗು, ದೇವರ ರೂಪ ನಿಮ್ಮ ನಗು.
ಸರ್ ಸರ್ ಸೈಡ್ ಕಂಡ.
ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಫೋಟೋ ತೆಗೀರಿ ಒಂದ್ ಹಂಗೆ ಫಸ್ಟ್ ಒಂದ್ ಫೋಟೋ ತೆಗೀರಿ ಫಸ್ಟ್ ಬೇಗ.
ಅಣ್ಣ ಸೈಡ್ ಕಂಡ. ಹ್ಮ್ ಹ್ಮ್
ನಾಗರಾಜ್ ಸರ್, ನಮ್ದು ತೆಗೀರಿ ಫೋಟೋ.
ಹೂವು ನಕ್ಕಾಗ ತಾನೇ ಅಂದವಿರುವುದು,
ತೆಗಿ ಫೋಟೋ ತೆಗೀರಿ ನಮ್ದು. ಅಯ್ಯೋ, ಎಲ್ಲಾರ್ದು ತೆಗೀರಿ ಅಂದೆ.
ದುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರು ಆಟ ಬಾನು ನಗಲೆಂದೇ ಬೀಸುಗಾಳಿ ತೂಗ.
ಫೋಟೋ ತೆಗಿಪ್ಪ.
ಅದು ವಿಶೇಷ ದಿನದಂದು ಇವತ್ತಿನ ಬುಧವಾರ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತಹ ವಿಷಯ. ಇವತ್ತು ನಮ್ಮೆಲ್ಲರ ನೆಚ್ಚಿನ ಹಿರಿಯರು ಹಾಗೂ ನಮ್ಮ ಮಾರ್ಗದರ್ಶಕರು, ನಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತಹ ವ್ಯಕ್ತಿ, ಹಂಸಲೇಖ ಪತ್ರಿಕೆಯ ಸಂಪಾದಕರು, ನಮ್ಮ ಸುವರ್ಣ ಕರ್ನಾಟಕ ವೃತ್ತಿ ನಿರತ ಪತ್ರಕರ್ತರ ಸಂಘದ ಸಂಸ್ಥಾಪಕ ಗೌರವ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಜಿ ರಾಮಾಚಾರ್ ಸರ್ಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಬಯಸ್ತೇನೆ. ನಮ್ಮೆಲ್ಲರ ಅನ್ನದಾತರು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಹಿರಿಯ ಪತ್ರಕರ್ತರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತಹ ಶ್ರೀ ಸಚಿವ ಶ್ರೀಧರ್ ಸರ್ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತ ಸುಸ್ವಾಗತವನ್ನ ಬಯಸ್ತೀನಿ. ಹಾಗೂ ಹೋರಾಟಗಾರರು, ಮಾನವ ಹಕ್ಕುಗಳ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು ಆದಂತಹ ಶ್ರೀ ರಘುಕುಮಾರ್ ಎಸ್ ಅವ್ರಿಗೂ ಕೂಡ ನಾನು ಆತ್ಮೀಯ ಸರ್ಗೆ ಸ್ವಾಗತವನ್ನು ಬಯಸ್ತಾ, ಬಂದಿರತಕ್ಕಂತ ಅವರಿವರೇನದೇ ನಮ್ಮೆಲ್ಲ ಪತ್ರಕರ್ತರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಸಂಘಟನೆ ಪರವಾಗಿ ಹಾಗೂ ಶ್ರೀ ಜಿ ರಾಮಾಚಾರ್ಯ ಗುರುಗಳ ಪರವಾಗಿ ನಿಮಗೆಲ್ಲರಿಗೂ ಕೂಡ ನಾನು ಆತ್ಮೀಯ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ, ಈ ಒಂದು ಕಾರ್ಯಕ್ರಮದ ಮುಂಚೂಣಿಯಲ್ಲಿ ವಿಶೇಷವಾಗಿ ಬೆಳಗಿನ ಮುಂಜಾನೆಯ ಕಾರ್ಯಕ್ರಮ ಇತ್ತಿದ್ದು, ಇವತ್ತು ಮಧ್ಯಾಹ್ನ ಕಾರ್ಯಕ್ರಮ ಮುಂದೂಡಿ ಮುಂದೂಡಿದ್ರು ಕೂಡ ಎಲ್ಲರೂ ಕೂಡ ಹೆಮ್ಮೆಯಿಂದ ಬೆಳಗ್ಗೆಯಿಂದ ಕೂಡ ಕಾದಿರ್ತೀರಾ. ಆದ್ರಿಂದ ಒಂದು ಪ್ರಾರ್ಥನೆಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಸಾಗರ್ ಹಾಗೂ ದಂಪತಿಗಳಿಂದ ಒಂದು ಪ್ರಾರ್ಥನೆ.
ಹುಟ್ಟಿದ್ದು ಹುಟ್ಟಿದ ಕಡೆ ಸಿಗುತ್ತೆ.
ಸುವರ್ಣ ಕರ್ನಾಟಕ.
ಬರ್ತದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಹ್ಮ್ ಬರುತ್ತೆ ಬರುತ್ತೆ ಬರುತ್ತೆ.
ಹತ್ರ ಇಟ್ಕೊಳ್ಳಿ, ಹತ್ರ ಇಟ್ಕೊಳ್ಳಿ.
ಹಾ ಹಾ ಬರುತ್ತೆ, ಜೋರ್ ಬರುತ್ತೆ.
ಹಲೋ ಹಲೋ ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘದ ಗೌರವ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಜಿ ರಾಮಾಚಾರ್ ಅವರು ಒಬ್ಬ ಪತ್ರಕರ್ತರು, ಈ ಸಂಘಟನೆಯ ಏನು ನಮ್ಮ ಸಂಸ್ಥಾಪಕ ಗೌರವ ಅಧ್ಯಕ್ಷರಾಗಿದ್ದಾರೆ.
ಗೌರವಾಧ್ಯಕ್ಷರು, ಗೌರವಾಧ್ಯಕ್ಷರು.
ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ನಮ್ಗೆ ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ. ಸಣ್ಣ ಪತ್ರಿಕೆಗಳನ್ನೆಲ್ಲ ಒಗ್ಗೂಡಿಸಿ ಅದು ಪ್ರಾಮಾಣಿಕ ಪಾರದರ್ಶಕವಾಗಿರ್ತಕ್ಕಂತಹ ಈ ನಮ್ಮ ಪತ್ರಕರ್ತರು ಇವತ್ತು ಎಲ್ಲರೂ ಸೇರಿ ಒಂದು ಹುಟ್ಟು ಹಬ್ಬ ಎಪ್ಪತ್ನಾಲ್ಕು ವಸಂತಗಳನ್ನು ತುಂಬಿ ಎಪ್ಪತ್ತೈದನೆಗೆ ಕಾಲಿಡ್ತಕ್ಕಂತಹ ನಮ್ಮ ರಾಮಾಚಾರ್ಯ ಅವರಿಗೆ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನ ನಾವು ವಿಜೃಂಭಣೆಯನ್ನ ಮಾಡ್ತಾ ಇದ್ದೀವಿ.
ಇದು ಬನ್ನಿ, ನೀವು ಬನ್ನಿ ಆ ಕಡೆ, ಬನ್ನಿ ಆ ಕಡೆ. ಮಾಡೋಣ ಹೋಲಿ.
ನಮ್ಮ ಗಿರಿಜಮ್ಮ ಅವರು ಒಂದು ಗಿಡನ ಕೊಟ್ಟು ಅವ್ರಿಗೆ ಒಂದು ಆಚರಣೆ ಮಾಡಿದ್ರೆ, ಇನ್ನು ಬೇರೆ ಬೇರೆಯವರು ಹೂ ಹಾರ ಹಾಕಿ ಹೂ ಗುಚ್ಛಗಳನ್ನು ಕೊಟ್ಟು ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ಮತ್ತು ಇನ್ನೊಂದು ವಿಶೇಷತೆ ಏನು, ರಾಮಾಚಾರ್ಯ ಅವ್ರಿಗೆ ಯಾಕೆ ನಾವು ಸನ್ಮಾನ ಮಾಡಬೇಕು ಅಂದರೆ, ನಿಜವಾಗ್ಲೂ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕೆ ಅನ್ನಿ, ಯಾವುದೇ ಒಂದು ಸಂಘಟನೆ ಆಗಲಿ ಅಧ್ಯಕ್ಷರಿಗೆ ಇಷ್ಟೊಂದು ವಿಜೃಂಭಣೆಯಿಂದ ಎಲ್ಲೂ ನಡೆದಿಲ್ಲ, ಎಲ್ಲೂ ನಡೆಯೋದೇ ಇಲ್ಲ. ಯಾಕೆಂದರೆ ಅವರ ಮನಸ್ಥಿತಿ ಮತ್ತು ಅವರು ಗ ಏನು ಮಾಡ್ತಾರೆ ಅಂದರೆ, ನೀವು ಪತ್ರಕರ್ತರು ಯಾರೇ ಆಗಲಿ ಫಸ್ಟ್ ನೀವು ಬೆಳೀರಿ, ನನ್ನ ಸಹಕಾರ ಇರುತ್ತದೆ ಅಂತಂದ್ಬಿಟ್ಟು ಅಷ್ಟೊಂದು ಇದಾಗಿ ಪತ್ರಕರ್ತರಿಗೆ ಹುರುಪ್ ಹುರುಪಿದೆ. ಇವತ್ತು ಸರ್ಕಾರ ಸವಲತ್ತುಗಳು ಏನು ಸಿಗಲಿ ಸಿಗದೇ ಇರಲಿ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಪತ್ರಕರ್ತರಿಗೆ ಏನೇ ಒಂದು ಕಷ್ಟ ಆದ್ರೂ ಅವರು ಇಮಿಡಿಯೇಟ್ ಸ್ಪಂದಿಸ್ತಾರೆ. ಈಗ ನಮ್ಮ ಒಂದು ಸಂಘದಲ್ಲಿ ಒಬ್ಬ ಸದಸ್ಯರು ಮೊನ್ನೆ ತಾನೇ ಒಂದು ಆಸ್ಪತ್ರೆಗೆ ಚಿಕಿತ್ಸೆಗೆ ಒಂದು ನಾಲ್ಕೈದು ದಿವಸ ಪಾಪ ಮಲಗಿ ಅಲ್ಲೇ ಒಂದು ಚಿಕಿತ್ಸೆ ಪಡಿತಾ ಇದ್ರು. ಅವ್ರ ಗಮನಕ್ಕೆ ಬಂದ ತಕ್ಷಣನೇ ಒಂದು ಸ್ವಲ್ಪ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ಇಂಥ ಒಂದು ನಾಯಕರು ಪತ್ರಕರ್ತರಿಗೆ ಸಿಗಬೇಕು ಅಂದ್ರೆ ನಾವು ಎಷ್ಟೋ ಜನ್ಮದ ಪುಣ್ಯ ಪಡೆದಿರಬೇಕು. ಪತ್ರಕರ್ತರು ಅಂದ್ರೆ ಮೊದಲೇ ನಮ್ಮ ಈ ಒಂದು ಸಮಾಜದಲ್ಲಿ ಏ ವಾಗ ನೀನ್ ಯಾಕಪ್ಪ ಸುಮ್ತಲೆ ಯಾರ ಏನೋ ಏನ್ ಬರೀತಾನೋ ಏನೋ ಅಂತಾರೆ. ಆದರೆ ನಮ್ಮ ಒಂದು ರಾಮಾಚಾರ್ಯರು ಎಲ್ಲರನ್ನೂ ಒಗ್ಗೂಡಿಸಿ ಈ ಒಂದು ಸಂಘಟನೆಯನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ತಾ ಇರೋದಕ್ಕೆ ನನ್ನ ಧನ್ಯವಾದಗಳು ಸರ್.
ಬನ್ನಿ, ನೀವು ಮುಂದೆ ಬನ್ನಿ ಬನ್ನಿ.
ಅಲ್ಲಿ
ವಿಶೇಷವಾಗಿ ತಮ್ಮ ಅಚ್ಚುಕಟ್ಟಾದ ಭಾಷಣದಲ್ಲಿ ಬಹಳ ವಿಶೇಷವಾಗಿ ಪತ್ರಕರ್ತರ ನಾಯಕರಾದಂತಹ ರಾಮಾಚಾರ್ಯ ಗುರುಗಳ ಬಗ್ಗೆ ಮಾತನಾಡಿದ್ರು. ಧನ್ಯವಾದ ಧನ್ಯವಾದಗಳು ಸರ್. ಹಾಗೆ ಇವತ್ತಿನ ಈ ಒಂದು ಕೇಕ್ ಅನ್ನ ನಾಗರಾಜ್ ಅವರೇ ಸ್ಪಾನ್ಸರ್ ಮಾಡಿದ್ದು. ಅವರೇ ಸ್ವತಃ ಹೋಗಿ ನಾನು ಸಾಹೇಬರಿಗೆ ನನ್ನ ಕೇಕು ನಾನು ತಗೊಂಡ್ಬರ್ತೀನಿ ಅಂತೇಳಿ ಸ್ವತಃ ನಿನ್ನೆಯಿಂದಾನೆ ನಮ್ಮ ವಿಶ್ವನಾಥ್ ಸರ್ ಕರ್ಕೊಂಡು ಹೋಗಿ ಆರ್ಡರ್ ಕೊಟ್ಟು ಬಂದಿದ್ದಾರೆ.
ಅವ್ರು ಹೇಳ್ಕೊಳ್ಳಿಲ್ಲ ನೋಡಿ.
ಅವ್ರಿಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ ಬಂಧುಗಳೇ ನಿಮ್ಮೆಲ್ಲರ ಸಹಕಾರದಿಂದ. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ಹರ್ಷ.
ಇದು ಮಾಡಿ ಮಾಡಿ ಬೇಗ.
ಇದಿರ್ಲಿ ಸರ್, ಅಲ್ಲಿ ಇಟ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಕಾರ್ಡ್ ಮಾಡಿ ನೀವು ಹಿಂಗ್ ಹೊಡೀರಿ, ನಾವಿಲ್ಲಿ ಹಿಡ್ಕೊಂತೀವಿ, ಹೊಡೀರಿ.
ಫೋಟೋ ತೆಗೀರಪ್ಪ, ಫೋಟೋಗಳು ತೆಗೀರಿ.
ಇರಿ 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 ಇರಿ, ಫೋಟೋ ಹೊಡೀರಿ.
ಹಾ ಸರ್.
ಹಾ, ಹೊಡೀರಿ.
ಅದ್ರ ಮೇಲೆ ಬೀಳ್ಬಿಡುತ್ತೆ.
ಪರವಾಗಿಲ್ಲ ಪರವಾಗಿಲ್ಲ, ಎತ್ಕೋಣ ಬಿಡಿ, ಪರವಾಗಿಲ್ಲ, ಆಮೇಲೆ ಎತ್ತೋಣ ಅಷ್ಟೇ.
ಲೇಯರ್ ಲೇಯರ್ ತೆಗೆದು ಬಿಡೋಣ ಬಿಡಿ, ಲೇಯರ್ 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 ತೆಗೆಯೋಣ ಬಿಡಿ.
ಆಯ್ತು, ಹೋಯ್ತು ಬಿಡಿ.
ಫೋಟೋ ಹೊಡೆದ್ರ ಎಲ್ಲ?
ಫೋಟೋಗಳು ತೆಗೀರಿ, ಫೋಟೋಗಳು.
ಫೋನ್ ಬಿಡಿ, ಫೋನ್ ಬಿಡಿ.
ಚಂದಪ್ಪ, ಫೋಟೋ ತೆಗಿ. ನಾವು ಇಲ್ಲಿರೋ ನಮ್ಮ ಫೋಟೋ ತೆಗಿಬೇಕು. ಬಟ್ ಎಲ್ಲರ ಮುಖನೂ ಒಂದೇ ತರ ಹೋಲ್ಕಿದೆ ಹೆಂಗೆ?
ಎಲ್ಲ ಇಲ್ಲ ಮೇಡಮ್, ಸೇಮ್ ಅಂದ್ರೆ ಸಿಕ್ಸ್ ಟು ತರ್ಟೀನ್ ಇಯರ್ಸ್ಗೆ ನಂಗೆ ಇರೋದು ಪರ್ಮಿಷನ್. ಹೋಲ್ಕೆಲ್ಲ ಏನಿಲ್ಲ, ನಾರ್ಮಲ್ ಸಪ್ರೇಟ್.